C M ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿಯವರ ಭಾಷಣದ ಮಧ್ಯೆ ಕಲ್ಲೆಸೆತ. ಕುಕನೂರು ತಾಲೂಕಿನ ಬೆಣಗಲ ಗ್ರಾಮದಲ್ಲಿ ರವಿವಾರ ದಿವಸ ರಾತ್ರಿ ವೇಳೆಯಲ್ಲಿ ಹಮ್ಮಿಕೊಂಡಿದ್ದ ಜನಸಂಪರ್ಕ ಸಭೆಯ ಕಾರ್ಯಕ್ರಮವನ್ನು ಉದ್ದೇಶಿಸಿ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೆ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿಯವರು ಮಾತನಾಡುತ್ತಿರುವ ಸಂದರ್ಭದಲ್ಲಿ ಅವರ ಕಾಲ ಹತ್ತಿರ ಕಲ್ಲು ಬಂದು ಬಿದ್ದಿರುವ ಘಟನೆ ನಡೆದಿದೆ. ಅಲ್ಲಿ ಉಪಸ್ಥಿತರಿದ್ದ ಅಧಿಕಾರಿ ವರ್ಗದವರು ಒಂದು ಕ್ಷಣ ಗಾಬರಿಯಾದರು. ಜನರು ಮತ್ತು ಅಧಿಕಾರಿಗಳ ಅಭಾವವನ್ನು ಗಮನಿಸಿದ ಬಸವರಾಜ ರಾಯರೆಡ್ಡಿ ಏನಾಯಿತು ಏನಾಯಿತು ಅಂತ ಪ್ರಶ್ನೆ ಮಾಡಿದ್ರು. ಅಲ್ಲಿದ್ದವರು ಕಲ್ಲು ಬಂದು ಬಿದ್ದಿದೆ ಸರ್ ಅಂದ್ರು. ಹೇಳಿದ್ರು. ಅದರ ಬಗ್ಗೆ ಹೆಚ್ಚಿನ ಗಮನ ಕೊಡದೆ ಭಾಷಣ ಮುಂದುವರಿಸಿರುವ ಘಟನೆ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ತಿಳಿದು ಭಾಷಣ ಮುಂದುವರಿಸಿದ್ರು. ಭಾಷಣದ ಮಧ್ಯೆ ಕಲ್ಲು ಬಿದ್ದಿದೆ. ಮಾಜಿ ಸಚಿವರು ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ರಾಯರೆಡ್ಡಿ ಅಂದ್ರೆ ಸಾಮಾನ್ಯ ಅಲ್ಲ, ಅದನ್ನ ಕಲ್ಲು ಎಸೆದ ವ್ಯಕ್ತಿ ಯಾರು? ಬಸವರಾಜ ರಾಯರೆಡ್ಡಿ ಅವರ ಭಾಷಣದ ಮಧ್ಯೆ ಕಲ್ಲು ಎಸೆದವರು ಯಾರು? ಮಾನಸಿಕ ಸ್ಥಿತಿ ಇಲ್ಲದ ವ್ಯಕ್ತಿ ಅಥವಾ ಎಲ್ಲವನ್ನೂ ತಿಳಿದ ವ್ಯಕ್ತಿ ಅಂತ ಪೊಲೀಸರ ಸಮ್ಮುಖದಲ್ಲಿ ನಡೆದ ಘಟನೆ. ಆದರೆ ಪೊಲೀಸರ ಶೋಧನೆ ಮಾಡುವ ಮೂಲಕ ಮಾನಸಿಕ ಇಲ್ಲದ ವ್ಯಕ್ತಿ ಅಂತ ತಿಳಿದು ಬಂದಿದೆ.
हाँ चल रहा हूँ।
NABARD, National Agriculture and Rural Development Bank ಅಂತ ಇದೆ. National Agriculture and Rural Development Bank ಅಂತ ಇದೆ ಕೇಂದ್ರ ಸರ್ಕಾರ. ಅವ್ರು ನಮ್ಗೆ ಆರೂವರೆ ಪರ್ಸೆಂಟ್ ಬಡ್ಡಿ ಕೊಡ್ತಾರೆ. ಯಾರಿಗೆ? ಕರ್ನಾಟಕ ಸರ್ಕಾರ. ಸಿದ್ದರಾಮಯ್ಯನವರ ಸರ್ಕಾರ ನಾವು ಬಜೆಟ್ ನಾವು ಮ- ಮಂಡಿಸ್ತೀವಲ್ಲ ಈಗ ಮಾರ್ಚ್ ಆರನೇ ತಾರೀಕು, ರೈತರ ಸೊಸೈಟಿ ಅಸಲಿನ ಬಡ್ಡಿ ಅಂತ ಅದ್ರಾಗ ಇಡ್ತೀವಿ ಹಣನ. ನಾವು ಬಡ್ಡಿ ತುಂಬ್ತೀವಿ ನಿಮ್ದು. NABARD, National Agriculture and Rural Development Bank ಅಂತ ಇದೆ. National Agriculture and Rural Development Bank ಅಂತ ಇದೆ ಕೇಂದ್ರ ಸರ್ಕಾರ. ಅವ್ರು ನಮ್ಗೆ ಆರೂವರೆ ಪರ್ಸೆಂಟ್ ಬಡ್ಡಿ ಕೊಡ್ತಾರೆ. ಯಾರಿಗೆ? ಕರ್ನಾಟಕ ಸರ್ಕಾರ. ಸಿದ್ದರಾಮಯ್ಯನವರ ಸರ್ಕಾರ ನಾವು ಬಜೆಟ್ ನಾವು ಮ- ಮಂಡಿಸ್ತೀವಲ್ಲ ಈಗ ಮಾರ್ಚ್ ಆರನೇ ತಾರೀಕು, ರೈತರ ಸೊಸೈಟಿ ಅಸಲಿನ ಬಡ್ಡಿ ಅಂತ ಅದ್ರಾಗ ಇಡ್ತೀವಿ ಹಣನ. ನಾವು ಬಡ್ಡಿ ತುಂಬ್ತೀವಿ ನಿಮ್ದು.
हाँ चल रहा हूँ।
ಬಂದ್ಬಿಟ್ರ ಏನು ಇದು ಬರ್ತಾರೆ.
ಸುಮ್ ಕುದ್ರಿ ಬರ್ತ, ಸುಮ್ ಕುದ್ರಲೇ ಕ್ಯಾಲಿ.
ಹಾಂ, ಹೌದಲ್ಲ.
ಹಾ.
ಏ ಬಸ್ಯ, ಏ ಬಸ್ಯ.